ಮರೆಯದ ಮಾಣಿಕ್ಯ ಮರೆಯಾದರು, ಉಸಿರು ಉಸಿರಿನಲ್ಲಿ ಹೆಸರಾಗಿರುವ ಅಪ್ಪು ಅಜರಾಮರ, ಸ್ನೇಹ ಪ್ರೀತಿಗೆ ವರ, ನಿಮ್ಮ ಸಾಧನೆ ಅಪಾರ, ಆ ಸೂರ್ಯಚಂದ್ರ ಇರುವವರೆಗೂ ಹೃದಯ ಹೃದಯಗಳಲ್ಲಿ ನೀವು ಎಂದೆಂದಿಗೂ ಅಮರ, ಅಂದಿಗೂ ಇಂದಿಗೂ ಎಂದೆಂದಿಗೂ ಕನ್ನಡಿಗರ ಮನದಲ್ಲಿ ಅಚ್ಚಳಿಯದೆ ನೆಲೆಸಿರುವ ನೀವು ನಮ್ಮ ಹೃದಯ ಸಾಮ್ರಾಜ್ಯದ ನಗುವಿನ ರಾಜಕುಮಾರ. ನೀವು ಮುಂದೆ, ನಾವು ಹಿಂದೆ, ನಮಗೆ ಉಳಿದಿರುವುದು ನಿಮ್ಮ ಅರ್ಥಪೂರ್ಣ ಆದರ್ಶ ಒಂದೇ. ನಟ, ನಿರ್ಮಾಪಕ, ಗಾಯಕ, ಸಮಾಜ ಸೇವಕ, ಅನಾಥಾಶ್ರಮ, ವೃದ್ಧಾಶ್ರಮ, ಸರ್ಕಾರಿ ಶಾಲೆ ದತ್ತು ಪಡೆದು ವಿವಿಧ ಇಲಾಖೆಯ ರಾಯಭಾರಿಯಾಗಿ ಸೇವೆ ಸಲ್ಲಿಸಿದ ಕರ್ನಾಟಕ ರಾಜರತ್ನ ದಿವಂಗತ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರಿಗೆ ಹುಟ್ಟುಹಬ್ಬದ ನಮನಗಳು.